ಸುತ್ತ ದನುಜೆಯರಿರಲು ಕಾವಲು ಚಿತ್ತ ಸೀತೆಯ ನೋವ ಬಲೆಯೊಳು ಚಿತ್ತದೊಲ್ಲಭನೆಂದು ಬರುವನು ತನ್ನ ಪತಿರಾಯ. ಇತ್ತ ಬಂದಿಹ ಸದ್ದನಾಲಿಸಿ ಕತ್ತು ಹೊರಳಿಸಿ ನೋಡೆ ಜಾನಕಿ ಬಿತ್ತು ಕಣ್ಣಿಗೆ ಸನಿಹ ವಂದಿಸಿ ನಿಂತ ಕಪಿವರಿಯ. ದನುಜರಾಡುವ ಕಪಟ ನಾಟಕವೆನುತ ರೋಷದಿ ಮಾತೆ ಸೀತೆಯು ಕನಲೆ ಜರೆದಳು ತೊಲಗು ನಿಲ್ಲದೆ ನೀನು ನನ್ನಿದಿರು. ಹನುಮ ನಿಂತನು ನಮಿಸಿ ಪುನರಪಿ ವಿನಯದಿಂದಲೇ ನುಡಿದ ಮಾತೆಗೆ ಮನದ ಶಂಕೆಯ ತೊರೆದು ದಯೆಯನು ತಾಯ ನೀ ತೋರು. ಕರೆದು ನನ್ನನು ರಾಮ ನುಡಿದನು ಶರಧಿ ಲಂಘಿಸಿ ಲಂಕೆ ಸೇರಲು ಕರವ ಮುಗಿಯುವೆ ನಾನು ಹನುಮನು ರಾಮ ಕಿಂಕರನು. ಇರಿಸಿ ಕರದಲ್ಲಿ ರಾಮ ಕಳುಹಿದ ಗುರುತಿಗಾಗಿಯೇ ಮುದ್ರೆಯುಂಗುರ ತೊರೆದು ಸಂಶಯ ನೋಡಿದೆನ್ನುತ ಹನುಮ ತೋರಿದನು. ಸೀತೆ ಮನಸ್ಸಿನ ಶಂಕೆ ಕಳೆಯಿತು ಮಾತೆ ಜಾನಕಿ ಹರಸಿ ಹನುಮನ ಮಾತು ಹೊರಡದೆ ಖುಷಿಯ ಲಹರಿಯು ತಂತು ಕಣ್ಣೀರು. ಕೂತು ಕಳೆದೆನು ನೋವಿನೊಂದಿಗೆ ಸೋತು ಸೊರಗಿದೆ ಪತಿಯ ನಗಲುತ ಹೂತು ಹೋಗಿದೆ ಮನದಿ ನೆಮ್ಮದಿ ಪತಿಗೆ ನೀನರುಹು. ಶ್ರೀ ಸೀತಾರಾಮಚಂದ್ರಾರ್ಪಣಮಸ್ತು.